Pujari stories ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೀಲ್ಸ್ ರಾಣಿ, ಎಸ್ ಹೌದು, ರೀಲ್ಸ್ ರಾಣಿ sonu ಗೌಡ ಅವರ ಒಟ್ಟು ಆದಾಯ ಎಷ್ಟು ಇದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದು ಇನ್ಸ್ಟಾ ಸ್ಟೋರಿ, ಒಂದು ರೀಲ್ಸ್ಗೆ ಎಷ್ಟು ಲಕ್ಷ ಗೊತ್ತಾ? ಆದಾಯದ ಲೆಕ್ಕ ಕೊಟ್ಟ sonu ಗೌಡ. ಎಸ್ ಹೌದು, ಸ್ಯಾಂಡಲ್ವುಡ್ ನಲ್ಲಿ ಪದೇ ಪದೇ ಟ್ರೋಲ್ ಆಗಿ ಸದ್ದು ಮಾಡುವವರು sonu ಶ್ರೀನಿವಾಸ್ ಗೌಡ. ಯಾವುದೇ ಟ್ರೋಲ್ಗಳಿಗೆ ತಲೆ ಕೆಡಿಸಿಕೊಳ್ಳದೆ ತಾನಾಯ್ತು ತನ್ನ ಕೆಲಸ ಆಯ್ತು ಎಂದು sonu ಬ್ಯುಸಿ ಇರ್ತಾರೆ. ಬಿಗ್ ಬಾಸ್ ಓಟಿಟಿ ಶೋನಲ್ಲಿ ಕೂಡ ಭಾಗಿಯಾಗಿದ್ದರು. ಆ ಬಳಿಕ ಆಕೆಯ ಬಗ್ಗೆ ಕ್ರೇಜ್ ಹೆಚ್ಚಾಗಿತ್ತು. ಇನ್ನು ರೀಲ್ಸ್ ರಾಣಿ ಅಂತಲೇ sonu ಶ್ರೀನಿವಾಸ್ ಗೌಡ ಫೇಮಸ್ ಆಗಿಬಿಟ್ಟಿದ್ದಾರೆ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ನಲ್ಲಿ sonu ಶ್ರೀನಿವಾಸ್ ಗೌಡ ಕ್ರೇಜ್ ಜೋರಾಗಿದೆ. ಲಕ್ಷ ಲಕ್ಷ ಫಾಲೋವರ್ಸ್ ಹೊಂದಿದ್ದಾರೆ. ಆಕೆಯ ಒಂದೊಂದು ಪೋಸ್ಟ್ ರೀಲ್ಸ್ಗೆ ಭರ್ಜರಿ ರೆಸ್ಪಾನ್ಸ್ ಸಿಗುತ್ತಿದೆ. ಟ್ರೋಲ್ ಮಾಡುವವರು ಮಾಡುತ್ತಲೇ ಇರುತ್ತಾರೆ. ಇದೀಗ ಮತ್ತೊಮ್ಮೆ sonu ಶ್ರೀನಿವಾಸ್ ಗೌಡ ತಮ್ಮನ್ನು ಟ್ರೋಲ್ ಮಾಡುವವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಗಂಭೀರ ಕಾರಣವೂ ಇದೆ. ಇತ್ತೀಚೆಗಷ್ಟೇ sonu ಶ್ರೀನಿವಾಸ್ ಗೌಡ ಹೊಸ ಮನೆಯ ಗೃಹ ಪ್ರವೇಶ ಮಾಡಿದರು. ಈ ಬಗ್ಗೆ ಕೂಡ ಕೆಲವರು ಬಹಳ ಟ್ರೋಲ್ ಮಾಡಿದ್ದರು. sonu ಹೊಸ ಮನೆ ಕಟ್ಟಿಸಿದ್ಲು, ಇಷ್ಟು ಹಣ ಎಲ್ಲಿಂದ ಬಂತು ಎಂದು ಕುಹೂ ಕುಹೂ ಮಾತನಾಡಿದರು. ರೋಸ್ಟ್ ವಿಡಿಯೋಗಳನ್ನು ಮಾಡಿದ್ದರು. ಈ ಬಗ್ಗೆ ತಮ್ಮದೇ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾತನಾಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ sonu ಶ್ರೀನಿವಾಸ್ ಗೌಡ. ತಮ್ಮ ಆದಾಯದ ಮೂಲವನ್ನು ತಿಳಿಸಿದ್ದಾರೆ. ಹೌದು, ನನಗೆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ಸಾಕಷ್ಟು ಫಾಲೋವರ್ಸ್ ಇದ್ದಾರೆ. ನನ್ನ ಒಂದೊಂದು ಪೋಸ್ಟ್ ರೀಲ್ಸ್ಗೆ ಸಾವಿರ ಸಾವಿರ ಹಣ ಬರುತ್ತದೆ. ನಾನು ಹಣ ಸಂಪಾದನೆ ಮಾಡುತ್ತಿದ್ದೇನೆ. ನನಗೆ ಆ ಬಗ್ಗೆ ಹೆಮ್ಮೆ ಇದೆ. ನಾನು ಆ ಕೆಲಸ ಮಾಡ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಒಂದು ವಿಡಿಯೋ ಹಾಕಲು ಎಷ್ಟು ಕಷ್ಟಪಡ್ತೀನಿ ನನಗೆ ಗೊತ್ತು, ಸುಮ್ಮನೆ ಮಾತನಾಡೋದಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ sonu ಶ್ರೀನಿವಾಸ್ ಗೌಡ ಅವರು. ಒಂದು ಯೂಟ್ಯೂಬ್ ವಿಡಿಯೋ ಥಂಬ್ನೇಲ್ಗೆ ನಾನು ಎರಡ್ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ತೀನಿ. ನಾನು ಕಂಟೆಂಟ್ ಕ್ರಿಯೇಟರ್ ಅಲ್ಲ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಸೆಲೆಬ್ರಿಟಿ ನಾನು. ಇತ್ತೀಚೆಗೆ ಪ್ರಯಾಣದ ವೇಳೆ ಮಾಜಿ ಸಿಎಂ ಯಡಿಯೂರಪ್ಪ ಭೇಟಿ ಮಾಡಿದ್ದೆ. ಅದಕ್ಕೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು. ಮಾನನಷ್ಟ ಮೊಕದ್ದಮೆ ಹಾಕಬೇಕು ಅನ್ನುವಷ್ಟು ಕೋಪ ಬಂದಿತ್ತು ಎಂದು sonu ಗರಂ ಆಗಿದ್ದಾರೆ. ಕೆಲ ಹುಡುಗಿಯರು ಕಾಮೆಂಟ್ ಮಾಡ್ತಾರೆ, ಇಷ್ಟು ಶೋಕಿ ಮಾಡ್ತೀಯಾ, ನಿನಗೆ ಯಾರು ಹಣ ಕೊಡ್ತಾರೆ ಎಂದು ಹೇಳ್ತಾರೆ. ಅಂತವರಿಗೆ ಹೇಳೋದು ಏನು ಅಂದ್ರೆ, ನೀವು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕಿ, ನಿಮಗೂ ಹಣ ಬರುತ್ತದೆ ಎಂದು sonu ಹೇಳಿದ್ದಾರೆ. ಬ್ಯಾಡ್ ಕಮೆಂಟ್ ಹಾಕಿ ಟೈಮ್ ವೇಸ್ಟ್ ಮಾಡುವ ಬದಲು ಕಂಟೆಂಟ್ ಕ್ರಿಯೇಟ್ ಮಾಡಿ ಎಂದು ಸಲಹೆ ನೀಡಿದ್ದಾರೆ. ನಮಗೂ ಕುಟುಂಬ ಇದೆ, ನಿಮ್ಮ ಕೆಟ್ಟ ಮಾತುಗಳು ಅವರಿಗೂ ನೋವು ತರುತ್ತದೆ. ನೆಗೆಟಿವಿಟಿ ಹರಡಬೇಡಿ. ಐದಾರು ವರ್ಷಗಳ ಶ್ರಮದಿಂದ ನಾನು ಮನೆ ಕಟ್ಟಿಸಿದ್ದೀನಿ, ಅದು ಎಲ್ಲರಿಗೂ ಸಾಧ್ಯವಿಲ್ಲ. ಇದಕ್ಕೂ ಮೇಲೆ ಯಾರಾದರೂ ನೆಗೆಟಿವ್ ಕಾಮೆಂಟ್ ಮಾಡಿದರೆ ನಾನು ಏನು ಮಾಡೋಕ್ಕಾಗಲ್ಲ, ಅವರು ಇರುವುದೇ ಹಾಗೆ, ಅವರನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಏನೋ ಒಂದು ನೆಗೆಟಿವ್ ಆಗಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗಿಬಿಟ್ಟರೆ ಅವರು ಬದಲಾದರೂ ಬಿಡಲ್ಲ. ಹೀಗೆ ಕಾಮೆಂಟ್ ಮಾಡುವವರಿಗೆ ಏನು ಮಾಡೋಕೆ ಆಗಲ್ಲ. ಇಂಥ ಕಾಮೆಂಟ್ಗಳಿಂದ ನಮ್ಮ ಕುಟುಂಬ ಸದಸ್ಯರಿಗೆ ನೋವಾಗಿದೆ. ಹಾಗಾಗಿ ಈ ವಿಡಿಯೋ ಮಾಡಿ ಮಾತನಾಡುತ್ತಿದ್ದೇನೆ. ಆ ಮನೆ ಕಟ್ಟಿಸಲು ಕೋಟಿ ಕೋಟಿ ಆಗಲಿಲ್ಲ, ಕೆಲ ಲಕ್ಷಗಳು ಆಗಿದೆ ಅಷ್ಟೇ. ಹೀಗೆ ನೆಗೆಟಿವ್ ಸುದ್ದಿ ಮಾಡುತ್ತಿದ್ದರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಎಂದು sonu ಎಚ್ಚರಿಸಿದ್ದಾರೆ. ಇನ್ನು ತಮ್ಮ ಆದಾಯದ ಬಗ್ಗೆ ಮಾತನಾಡುತ್ತಾ, ನನಗೆ ಇನ್ಸ್ಟಾಗ್ರಾಮ್ದಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದಾರೆ. ಅದಕ್ಕೆ ಹೆಮ್ಮೆ ಇದೆ. ಗೊತ್ತಿಲ್ಲದ ಏಜ್ ಅಲ್ಲಿ ತಪ್ಪು ಮಾಡಿದ್ದೆ. ಆದ್ದರಿಂದ ಸಾಕಷ್ಟು ನೋವು ಅನುಭವಿಸಿದೆ. ಈಗ ಬದಲಾಗಿದ್ದೀನಿ. ಇನ್ನು ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿದರೆ ಅರವತ್ತರಿಂದ ಎಪ್ಪತ್ತು ಸಾವಿರ ಹಣ ಕೊಡ್ತಾರೆ. ಒಂದು ರೀಲ್ಸ್ ಹಾಕಿದ್ರೆ ನಾನು ಎರಡು ಲಕ್ಷ ಚಾರ್ಜ್ ಮಾಡ್ತೀನಿ. ಯೂಟ್ಯೂಬ್ನಲ್ಲಿ ತಿಂಗಳಿಗೆ ಎಂಬತ್ತು ಸಾವಿರ ಬರುತ್ತದೆ. ಹೀಗೆ ಸಾಕಷ್ಟು ರೀತಿಯಲ್ಲಿ ಆದಾಯ ಬರುತ್ತದೆ ಎಂದು sonu ಶ್ರೀನಿವಾಸ್ ಗೌಡ ಅವರು ವಿವರಿಸಿದ್ದಾರೆ ತಮ್ಮ ಆದಾಯದ ಬಗ್ಗೆ. ಇದು sonu ಶ್ರೀನಿವಾಸ್ ಗೌಡ ಅವರ ಕುರಿತಾದ ವಿಡಿಯೋ ಆಗಿದೆ. ಪ್ಲೀಸ್ ದಯವಿಟ್ಟು ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.